ಏನಣ್ಣ, ಈ ಸತಿ ಗಣಪತಿ ಹಬ್ಬ ಅಂತ ಸುದ್ದಿ ಇಲ್ಲ.
ಏನ್ರೇ ತಮ್ಮ, ಏನ ಮಾತಾಡತ್ತೀರಲ್ಲ?
ಗಣಪತಿ ಹಬ್ಬ.
ಹಿಂಗಣ.
ಏನ್ ಬಿಡಣ್ಣ, ಗಣಪತಿ ಹಬ್ಬ ಬಂದೈತಿ.
ಗಣಪತಿ ಹಬ್ಬದ ಬಂತ.
ಆದ್ರ ಈಗ ಇದು ಎಲ್ಲ ಸಜ್ಜು ಮಾಡ್ಕೋಬೇಕಲ್ಲ, ಅದಕ್ಕೆ ಮಾತಾಡೋದು ಬಟ್ಟೆ ಗಿಟ್ಟೆ ಎಲ್ಲ.
ಅದ್ರದ್ದು ಮಾತಾಡಕತ್ತಿದ್ವಿ ನಾನು.
ಹಲೋ.
ಹಲೋ.
ಗಣಪತಿ ಹಬ್ಬದ ಇದೈತಿ, ಇಲ್ಲಿ ಸ್ವಲ್ಪ ಮೀಟಿಂಗ್ ಐತಿ, ಗುಡಿಗೆ ಹುಡುಗ ಕರ್ಕೊಂಬಾರ.
ಸರಿ ತಗೋಣ, ಕರ್ಕೊಂಬರ್ತೀನಿ.
ಏನ್ರಿ ತಮ್ಮ, ಫೋನ್ ಹಚ್ಚಿ ಇಷ್ಟೊತ್ತಾತು, ಈ ಮಕ್ಳು ಹಿಂದೆ ಬಂದ್ಯಾರಲ್ಲ. ಸುಮ್ಮನೆ ಇರ್ಬೇಕು. ಏನ್ರಿ ಇಷ್ಟೊತ್ತ ಬರದ ನೀವು? ಹಾ? ಇಷ್ಟೊತ್ತ ಬರದ?
ಕಾಂಟ್ಯ ಈಗ ಇಷ್ಟ ಮಟ ಇಲ್ಲೇ ಇದ್ದ, ಅವರಪ್ಪ ಅಲ್ಲಿ ಹೊಲಕ್ಕೆ ಕರ್ದಾನ, ಅದಕ್ಕೆ ಹೋಗ್ಯಾನ, ಮತ್ತೆ ಬರ್ತಾನ ತಡಿ ಇನ್ನೊಂದ್ 5 ನಿಮಿಷ.
ಇವತ್ ನಿಮ್ಮನ್ನ ಯಾಕೆ ಕರ್ಸೇನ್ ಬಾ ಅಂತಂದ್ರ, ಇವತ್ತ ಗಣಪತಿ ಹಬ್ಬ ಇನ್ನೊಂದ್ ಸ್ವಲ್ಪ ದಿನಕ್ಕ ಸನೇಕ್ ಬಂತ. ಅದಕ್ಕ ಎಲ್ಲಾರು ಸೇರಿ ಬಟ್ಟಿ ವಸೂಲಿ ಮಾಡನ್ರಿ. ನಿಮಗೆ ಏನ್ ಡಿಜೆ ಬೇಕಾ, ಏನ್ ಆರ್ಕೆಸ್ಟ್ರಾ ಸಾಕ ಅಂತಂದ್ರೆ ನೀವು ನಿಮ್ಮ ಒಪ್ಪಿಗೆ ಪ್ರಕಾರ ನಾವು ಮಾಡ್ತೀವಿ.
ಇದು ವರ್ಷಕ್ಕೊಮ್ಮೆ ಬರ್ತೈತಿ ಹಬ್ಬ, ಡಿಜೆನ ಚಲೋ ಅಂತ ಹುಡ್ರೆಲ್ಲ ಡಿಜೆ ಬೇಕಂತ ಹೇಳಕತ್ತಾವ.
ಡಿಜೆನಾ?
ಹಾ, ಡಿಜೆ ಡಿಜೆ ಡಿಜೆ.
ಡಿಜೆ ಹಂಗಾರ ಇನ್ ಈಗ ಎಲ್ಲಾರು ಹೋಗಿ ಪಟ್ಟಿ ವಸೂಲಿ ಮಾಡನ್ರಿ. ಮೊದ್ಲೇಕ ಇವ್ರು ಗೌಡ ಮನಿ ಹೋಗನ್ರಿ. ಗೌಡಗ ಒಂದ್ 15,000 ಪಟ್ಟಿ ಹಾಕಿ ಅವ ಅಲ್ಲೇ ಡಿಜೆ ರೊಕ್ಕ ಅಲ್ಲೇ ಮಾಡ್ಕೊಂಡ್ರಿ. ಗಣಪತಿ ಊರನ್ನೆಲ್ಲ ಪಟ್ಟಿ ಸೇರ್ಕೊಂಡ್ ಮಾಡನ್ರಿ ಅಂತ ಹೋಗಂಬರಿ.
ಹಾ, ಸರ್ ಸರ್ ತಾನು.
ಏನ್ ಗೌಡ್ರ?
ಇರ್ಲೇ ತಮ್ಮ, ಯಾಕ ದೂರ ದೂರ ಬಂದಿರಿ? ಬರ್ರಿ ಬರ್ರಿ. ಯಾಕ ಬುಕ್ ಪೆನ್ ತಗೊಂಬಂದಿರಲ್ಲ, ಏನ್ ವಿಷಯ ಹೇಳ್ರಪ್ಪ.
ಏನಿಲ್ರಿ ಗೌಡ್ರ, ಹಿಂಗ ಗಣಪತಿ ಹಬ್ಬ ಅಂತಲ್ಲ, ಅದಕ್ಕ ಊರಿನ್ಯಾಗ ಪಟ್ಟಿ ಎತ್ತಿ ಒಂದ್ ಗಣಪತಿ ಕುಂದಿಸ್ಬೇಕಂತ ಪ್ಲಾನ್ ಹಾಕಿದ್ವಿ.
ಹ್ಮ್.
ಅದಕ್ ನಿಮ್ ಪಟ್ಟಿ ಕೇಳಾಕ್ ಬಂದವಿ. ಒಟ್ ಪಟ್ಟಿ ಕೊಟ್ಬಿಟ್ರ ಗಣಪತಿ ಇರ್ತಾವ್ರಿ.
ಏನ್ ಮಾಡ್ಕೊಂತ ಮಾಡ್ಕೊಂಡ್ರಿಪ್ಪ ಗಣಪತಿ ಹಬ್ಬಕ್ಕ?
ಹಿಂಗ್ರಿ, 27ನೇ ತಾರೀಕಿಗೆ ಗಣಪತಿ ತರದ್ರಿ. ಒಂದ್ ಮೆರವಣಿಗೆಯೊಂದಿಗೆ ಗಣಪತಿ ತರದ. ಮತ್ ಗಣಪತಿ ಕಳಸ ಹಿಂದಿನ ದಿವ್ಸ ಪ್ರಸ್ತ ಇರ್ತವ್ರಿ.
ಹ್ಮ್.
ರಾತ್ರಿ ಪ್ರಸ್ತ ಇರ್ತೈತ್ರಿ. ಮತ್ತ ಲಾಸ್ಟ್ ಗಣಪತಿ ಬಿಡೋ ದಿವ್ಸ ಡಿಜೆ ಒಂದಿಗೆ ಗಣಪತಿ ಬಿಡ್ತಾವ್ರಿ.
ಬರ್ಕಪ್ಪ ಬರ್ಕ, ಒಂದ್ 51 ರೂಪಾಯಿ ಬರ್ಕತ್ತ ಹೋಲಿ.
ತಡೀಲೇ, ಏ ಬರ್ಕವಾಡ್ ತಡೀಲೇ. ಏನ್ರಿ ಗೌಡ್ರ, ನೀವು ಇಂತ ದೊಡ್ಡ ಉದ್ಯೋಗ ಅದಿರಿ, ಬರೀ 51 ರೂಪಾಯಿ ಅಂತೀರಲ್ರಿ. ಏನಾಗಲ್ರಿ, 15,000 ರೂಪಾಯಿ ಬರ್ಕತ್ತಮ್ಮ, 15,000 ರೂಪಾಯಿ ಬರ್ಕ.
ಏನ್ ಲೇ ತಮ್ಮ, ನೀವೇನ್ ಮನೆ ನಂಬರ್ ಹಾಕತ್ತಿರಲ್ಲ, ಒಂದ್ 15-20 ಸಾವಿರ ಹೇಳಕತ್ತೀರಿ ನೀವು, ಹೆಂಗ ಅಂದ?
10,000 ಬರ್ಕಂತೇವ್ರಿ. ಯಾಕಂದ್ರ ನಿಮ್ಮನ್ನ ಈ ಸಲ ಇಲೆಕ್ಷನ್ ನಿಲ್ಸಿ ಗೆಲ್ಲಿಸ್ಬೇಕಂತ ಮಾಡೀವಿ. ನಿಮ್ ಹೆಸರಿನ್ಯಾಗ ಡಿಜೆ, ನಿಮ್ ಹೆಸರಿನ್ಯಾಗ ಹುಡುಗಿಯರ್ ಕಳ್ಸ್ಬೇಕಂತ ಮಾಡೀವಿ. ಅವ್ರ ಕುಟಾಕ್ ಕುಡಿಯುವಂತಂತ್ರಿ ನೀವು. ಅದಕ್ಕ ಒಂದ್ 10,000 ರೂಪಾಯಿ ಬರ್ಕತ್ತಮ್ಮ.
ಹಂಗಾದ್ರೆ ಬರ್ಕತ್ತಮ್ಮ, ಒಂದ್ 10-15 ಸಾವಿರ ಬರ್ಕ ಹೋಲಿ.
ಬರ್ಕತ್ತಮ್ಮ, 15,000 ರೂಪಾಯಿ ಅಂತ ಬರ್ಕಾರ. ಹಾ, ಏನ್ರಿ ಗೌಡ್ರ, ಕ್ಯಾಶ್ ಕೊಡ್ತೀರೇನ ಫೋನ್ ಪೇ ರೀ?
ಫೋನ್ ಪೇ ಮಾಡ್ತಾನೆ, ನಂಬರ್ ಹೇಳ ಒಂದ್ ಸ್ವಲ್ಪ.
ಬರ್ಕ ಅಣ್ಣ, ಬರ್ಕಾರಿ ಗೌಡ್ರ. 97 42 55 108 2. ನಡ್ರಿ ನಡ್ರಿ, ಹೋಗಂಬರಿ. ಮತ್ ಮುಂದಿನ ಮನ್ಯಾಗ ಇದು ಮಾಡೋಣ.
ಹಾ, ನಡ್ರಿ. ಏ ಏ ಏ ಲೇ, ಲೇ, ತರ್ಬ್ಲೇ, ನಮ್ಮ ಚಪ್ಪಲಿ ಕಂಡು ಹೊಂಟಿರಲ್ಲ, ಹೆಂಗಲ್ಲಿ ನೀವು?
ಎಂತ ಚಾನ್ಸ್ ಇತ್ತು ನೋಡ, ಗೌಡನ್ ಚಪ್ಪಲಿ ಅಂತಿದ್ದೆ.
ಅವರು ಚಪ್ಪಲಿ ಅಂತ ತಗೊಂಡ್ ಹೋಗಾರ, ಅರ್ಧ ರೊಕ್ಕಾನು ಕೊಟ್ಟನೆ ಅವ್ರಿಗೆ.
ಏಯ್.